ಮಾಡೋ ಮೋಟೋಲಾಗಗಳನ್ನ ಯಾವ ತರ ಮಾಡ್ತ ಅಂತ ಹೇಳಿ ಒಂದು ಡೌಟ್ ಇರ್ತೈತ್ರಿ ನಿಮಗೆ. ಕ್ಯಾಮ್ರಾ ಹಾಕೊಂಡು ಹೋದ್ರ ಆತ, ಗ್ಯಾಜೆಟ್ಗಳು ಯಾವ್ಯಾವ ಅಂತ ಹೇಳಿ ನಾನು ನಿಮ್ಗೆ ಇವತ್ತು ತಿಳಿಸ್ಕೊಡ್ತೀನಿ. ಹೆಲ್ಮೆಟ್ ತಗೋತೀರಿ, ಯಾವ್ಯಾವ ದೊಡ್ಡ ದೊಡ್ಡ ಸೂಪರ್ ಬೈಕ್ ತಗೋತೀರಿ. ನಮಸ್ಕಾರ ಎಲ್ರಿಗೂ, ಮತ್ತೊಂದು ವಿಡಿಯೋಗೆ ಸ್ವಾಗತ ಅಂತ ಹೇಳ್ತಾ ಇವತ್ತೊಂದು ಸ್ಪೆಷಲ್ ವಿಡಿಯೋ ಮಾಡತ್ತೀನಿ. ನಾನು ಮಾಡೋ ಮೋಟೋಲಾಗಗಳನ್ನ ಯಾವ ತರ ಮಾಡ್ತ ಅಂತ ಹೇಳಿ ಒಂದು ಡೌಟ್ ಇರ್ತೈತ್ರಿ ನಿಮಗೆ.
No way.
ಕೆಲವೊಂದಿಷ್ಟು ಜನ ಅನ್ಕೋತಿರ್ತಾರ, ಹೆಲ್ಮೆಟಿಗೆ ಒಂದು ಕ್ಯಾಮ್ರಾ ಹಾಕೊಂಡು ಹೋದ್ರ ಆತ ಮೋಟೋಲಾಗ ಅಂತ ಹೇಳಿ. ನಾವು ಮಾಡುವಂತಹ ಮೋಟೋಲಾಗ್ನ ಯಾವ ತರ ಮಾಡ್ತೀವಿ, ಅದ್ರ ಹಿಂದೆ ಎಷ್ಟು ಪರಿಶ್ರಮ ಇರ್ತೈತಿ, ಹಾಗೇನೆ ನಾವು ಬಳಸುವಂತಹ ಗ್ಯಾಜೆಟ್ಗಳು ಯಾವ್ಯಾವ ಅಂತ ಹೇಳಿ ನಾನು ನಿಮ್ಗೆ ಇವತ್ತು ತಿಳಿಸ್ಕೊಡ್ತೇನೆ. ಹಾಗೇನೆ ನೀವು ಕೂಡ ಮೋಟೋಲಾಗರ್ ಆಗ್ಬೇಕು ಅನ್ಕೊಂಡಿದ್ರೆ, ನೀವು ಕೂಡ ನಾವು ಯಾವ್ಯಾವ ತರ ಗ್ಯಾಜೆಟ್ಗಳನ್ನ ಯೂಸ್ ಮಾಡ್ತೀವಿ, ವಿಡಿಯೋನ ಎಂಡ್ವರೆಗೂ ನೋಡ್ರಿ, ನಿಮ್ಗೊಂದು ಕ್ಲಾರಿಟಿ ಸಿಗ್ತೈತಿ. ನೀವು ಮೋಟೋಲಾಗಿಂಗ್ ಮಾಡ್ಬೇಕಂದ್ರೆ ನಿಮಗೆ ಎಷ್ಟೆಲ್ಲ ಎಕ್ವಿಪ್ಮೆಂಟ್ಸ್ ಬೇಕು ಅನ್ನೋದು. ನನ್ನ ಹತ್ರನೂ ಒಂದು ಬೇಸಿಕ್ ಮೋಟೋಲಾಗಿಂಗ್ ಸೆಟಪ್ ಐತಿ. ನಾ ಯಾವ ತರ ಸೆಟಪ್ ಮಾಡ್ಕೊಂಡಿನಿ ಅಂತ ಹೇಳಿ ನಾ ನಿಮ್ಗೆ ಇವತ್ತು ತೋರಿಸ್ತೇನೆ.
ಡೌಟೇ ಇಲ್ಲ.
ಮೋಟೋಲಾಗ್ ಮಾಡ್ಬೇಕಂದ್ರ ಫಸ್ಟ್ ನಿಮಗ್ ಬೇಕಾಗಿರೋದನ್ನ ಒಂದ್ ಬೈಕ್ ಇರ್ಬೇಕು ನಿಮ್ ಹತ್ರ. ಎರಡನೇ, ಮೋಟೋಲಾಗಿಂಗ್ ಮಾಡ್ಬೇಕಂದ್ರ ಹೆಲ್ಮೆಟ್ ಒಳ್ಳೆ ಸೇಫ್ಟಿ ಇದ್ದಿದ್ ಹೆಲ್ಮೆಟ್ ಮತ್ತು ISO certified ಇದ್ದಿದ್ ಒಂದ್ ಹೆಲ್ಮೆಟ್ ಇರ್ಬೇಕು ನಿಮ್ ಹತ್ರ. ಮೂರನೇ, ಬೈಕ್ ಹೆಲ್ಮೆಟ್ ಆಯ್ತ್ರಿ. ಇನ್ನ ಗೋಪ್ರೋ ಇರ್ಬೇಕ್ರಿ ನಿಮ್ ಹತ್ರ. 4K resolution ಒಳಗ ವಿಡಿಯೋ ರೆಕಾರ್ಡ್ ಆಗುವಂತಹ ಒಂದು ಗೋಪ್ರೋ ಇರ್ಬೇಕು ನಿಮ್ ಹತ್ರ. ಇವಕ್ಕೆಲ್ಲ ಇಂಪಾರ್ಟೆಂಟ್ ಇನ್ನೊಂದ್ ನಾಲ್ಕನೇ ಪಾಯಿಂಟ್ ಐತ್ರಿ. ನಾಲ್ಕನೇ ಪಾಯಿಂಟ್ ಏನಪ್ಪಾ ಅಂದ್ರ, ಇದಕ್ಕೆ ನೀವು ಕ್ವಾಲಿಟಿ ಇರುವಂತಹ ಗೋಪ್ರೋಗಳನ್ನ ತಗೋತೀರಾ, ಒಂದೊಳ್ಳೆ ಹೆಲ್ಮೆಟ್ ತಗೋತೀರಿ, ಯಾವ್ಯಾವ ದೊಡ್ಡ ದೊಡ್ಡ ಸೂಪರ್ ಬೈಕ್ ತಗೋತೀರಿ, ಆದ್ರ ಕಂಟೆಂಟ್ ಅನ್ನೋದ ಭಾಳ ಇಂಪಾರ್ಟೆಂಟ್ ಐತ್ರಿ. ಒಂದೊಳ್ಳೆ ಕಂಟೆಂಟ್ ಕೊಟ್ರೆ ನಮ್ಮ ಜನ ಇಷ್ಟಪಟ್ಟು ಬೆಳೆಸೇ ಬೆಳೆಸ್ತಾರೆ ಒಂದಿನ. ಈಗ ಮಾರ್ಕೆಟ್ಗಳಲ್ಲಿ ಹಾಗೇನೆ ರೀಲ್ಸ್ಗಳಲ್ಲಿ ನೋಡತ್ತೀರಿ ನೀವು, 4K resolution ಇರುವಂತಹ ಯಾವ ಆಕ್ಷನ್ ಕ್ಯಾಮ್ರಾ ಅಂತ ಬರೀ 3000 ರೂಪಾಯಿ ಕೊಡ್ತೀವಿ, 2000 ರೂಪಾಯಿ ಕೊಡ್ತೀವಿ ಅಂತ ಹೇಳ್ತಾರ. ನಾನು ಅದೊಮ್ಮೆ ತರ್ಸಿನ್ರಿ, ಅದೇನ್ ಅಷ್ಟು ಕ್ವಾಲಿಟಿನೂ ಇಲ್ಲೂ ಇಲ್ರಿ ಅದ್ರೊಳಗ ಅಂತದೈತಲ್ಲ ಆ ಥರ. ಸೊ ನೀವು ಏನಾದರೂ ಆ ಥರ ಇನ್ವೆಸ್ಟ್ ಮಾಡೋರಿದ್ರೆ ಒಂದು ಸ್ವಲ್ಪ ವೇಟ್ ಮಾಡಿ ಗೋಪ್ರೋಕ್ ಇನ್ವೆಸ್ಟ್ ಮಾಡ್ರಿ. I think better ಗೋಪ್ರೋನ ಅನಿಸ್ತೈತ್ರಿ ನನಗೆ ಅನ್ಸಿದ ಮಟ್ಟಿಗೆ. ನಾ ಯೂಸ್ ಮಾಡುವಂತಹ ಮೋಟೋಲಾಗಿಂಗ್ ಸೆಟಪ್ ಯಾವ ಥರ ಐತಿ ನಿಮಗೆ ಹೇಳ್ಬೇಕಂದ್ರ ತೋರಿಸ್ತೇನೆ ನೋಡಿ. ಸೊ ನಾ ಯೂಸ್ ಮಾಡುವಂತಹ ಹೆಲ್ಮೆಟ್ ಯಾವ್ದಂದ್ರ ಎಕ್ಸಾರ್ ಹೆಲ್ಮೆಟ್ ಯೂಸ್ ಮಾಡ್ತೇನೆ ರೀ. ಇದನ್ನ ಆನ್ಲೈನ್ ಸ್ಟೋರ್ಗಳಲ್ಲಿ ನಾ ತಗೊಂಡಿಲ್ಲ. ಯಾಕಪ್ಪ ಅಂದ್ರೆ ಹಿಂಗ ಬೆಂಗಳೂರಿಗೆ ಹೋದಾಗ ಏನೈತಿ, ಸ್ಟೋರ್ದಾಗ ತಗೊಂಡಿತ್ತ. ನಾ ಕೊಟ್ಟಿದ್ದ 6,500 ಕೊಟ್ಟೀನಿ ಹೆಲ್ಮೆಟಿಗೆ. ಈ ಹೆಲ್ಮೆಟ್ ಒಂದ ತಗೊಂಡ್ರ ಸಾಕಾಗಲ್ರಿ. ಇದಕ್ಕೆ ಒಂದ್ ಚಿನ್ ಮೌಂಟ್ ಅಂತ ಬರ್ತೈತಿ. ಇಲ್ಲಿ ನೀವು ನೋಡ್ತಿರ್ಬೋದು, ಇದಕ್ಕೊಂದ್ ಚಿನ್ ಮೌಂಟ್ ಅಂತ ಬರ್ತೈತಿ. ಇದಕ್ಕೊಂದ್ 300-350 ರೂಪಾಯಿ ಕೊಟ್ಟೀನ್ರಿ ನಾ ಇದಕ್ಕೆ. ಅಂದ್ರ 350 ರೂಪಾಯಿನ ಕೊಟ್ಟೀನಿ ಇದು. ಇದಾದ್ಮ್ಯಾಗ ನೆಕ್ಸ್ಟ್ ಬೇಕಾಗಿರೋದನ್ನ ಮೇನ್ ಇಂಪಾರ್ಟೆಂಟ್ ಕ್ಯಾಮರಾ. ಸೊ ನಾ ಯೂಸ್ ಮಾಡುವಂತಹ ಗೋಪ್ರೋ ಇದ, ಗೋಪ್ರೋ ಹೀರೋ 11 ಬ್ಲ್ಯಾಕ್ ಅಂತ ಐತ್ರಿ. ಸೊ ನಾ ಈ ಗೋಪ್ರೋನ ಯೂಸ್ ಮಾಡ್ತೀನಿ. ಇದಕ್ಕ ಸುಮಾರು 33,500 ರೂಪಾಯಿ ಇದಕ್ಕ ನಾ ಇನ್ವೆಸ್ಟ್ ಮಾಡೀನಿ. ಇದ್ರ ಜೊತೆ ಏನೇನ್ ಆಕ್ಸೆಸರೀಸ್ ಬರ್ತಾವ ಅಂದ್ರೆ ಒಂದು ಚಾರ್ಜಿಂಗ್ ಕೇಬಲ್ ಬರ್ತೈತ್ರಿ, ಇದೊಂದು ಗೋಪ್ರೋ, ಒಂದ್ ಬ್ಯಾಟ್ರಿ ಬರ್ತೈತ್ರಿ, ಒಂದ್ ಮೆಮೊರಿ ಕಾರ್ಡ್ ಕೂಡ ಬರಂಗಿಲ್ಲ. ಆ ಮೆಮೊರಿ ಕಾರ್ಡಿಗೆ ಏನೈತಿ, ನೀವು ಮತ್ತೆ ಎಕ್ಸ್ಟ್ರಾ ಒಂದೊಳ್ಳೆ ಸ್ಪೀಡ್ ಇರುವಂತಹ ಮೆಮೊರಿ ಕಾರ್ಡ್ ತಗೋಬೇಕ್ರಿ. ಯಾಕಂದ್ರೆ ಇದು 4K resolution ಒಳಗೆ ಶೂಟ್ ಮಾಡೋದ್ರಿಂದ ನಿಮಗೆ ಏನಾಕೈತಿ ಅಂದ್ರೆ, ನಾರ್ಮಲ್ ಮೆಮೊರಿ ಕಾರ್ಡ್ಗಳನ್ನ ಹಾಕಿದ್ರೆ ಅಷ್ಟೊಂದು ಕರೆಕ್ಟ್ ಆಗಿ ರೆಕಾರ್ಡ್ ಆಗಲ್ರಿ. ನಾ ತಗೊಂಡಿರುವಂತಹ memory card 128 GB memory card ತಗೊಂಡಿನಿ ಸದ್ಯಕ್ಕೆ ಸಾಕ. 128 GB memory card ತಗೊಂಡ್ರಿಂದ ನನಗೆ 1700 ರೂಪಾಯಿ ಬಿದ್ದತ್ರಿ ಆನ್ಲೈನ್ ಒಳಗ. ಈಗಿರುವಂತಹ ಪ್ರೈಸ್ ಗಳನ್ನ ನಾ ಹೇಳಾಕತ್ತಿಲ್ರಿ. ಆನ್ಲೈನ್ ಒಳಗ ನಾ ತಗೊಂಡಾಗ ಪ್ರೈಸ್ ಎಷ್ಟು ಇತ್ತು ಅಂತ ಹೇಳಿ ಅವಾಗಿನ ಪ್ರೈಸ್ ಹೇಳಾಕತ್ತೀನಿ. 1700 ರೂಪಾಯಿ ಆಗೈತಿ. ಆ ಚಿನ್ ಮೌಂಟಿಗೆ ಫಿಕ್ಸ್ ಮಾಡುವಂತಹ ಒಂದು ಸಣ್ಣ ಕ್ಲಿಪ್ ತರ ಐತ್ರಿ. ಇದಕ್ಕೆ ಏನಂತಾರ ನಂಗೆ ಗೊತ್ತಿಲ್ಲ. ಸೊ ಈ ಕ್ಲಿಪ್ ಒಂದು ಭಾಳ ಯೂಸ್ ಐತ್ರಿ. ಎಲ್ಲಿ ನಮಗೆ ಯೂಸ್ ಆಕತಿ ಅಂದ್ರೆ, ಹೆಲ್ಮೆಟ್ಗೆ ಒಂದು ಚಿನ್ ಮೌಂಟ್ ಹಚ್ಚಿರ್ತಾರಲ್ಲ ರೀ, ಆ ಚಿನ್ ಮೌಂಟಿಗೆ ಇದು ಯೂಸ್ ಆಕತ್ರಿ. ಇದನ್ನ ಆ ಕ್ಲಿಪ್ಪಿಗೆ ಕುಣಿಸಿ ಇಲ್ಲಿ ಗೋಪ್ರೋ ನಾವು ಹಾಕ್ಬೇಕು. ಬಟ್ ನೀವು motovlogging ಮಾಡ್ಬೇಕಂದ್ರ ಮೇನ್ ವಾಯ್ಸ್ ರೆಕಾರ್ಡ್ ಆಗ್ಬೇಕು. ವಾಯ್ಸ್ ರೆಕಾರ್ಡ್ ಆಗ್ಬೇಕಂದ್ರ ಗೋಪ್ರೋದೊಂದು ಹೊಲಸ್ ಪಾಯಿಂಟ್ ಏನಂದ್ರ ಸಿಕ್ಕಾಪಟ್ಟೆ ವಾಯ್ಸ್ ರೆಕಾರ್ಡ್ ಆಕತಿ. ಒಂದೊಳ್ಳೆ ವಾಯ್ಸ್ ರೆಕಾರ್ಡ್ ಆಗ್ಬೇಕಂದ್ರ ನಾನ್ ಯೂಸ್ ಮಾಡುವಂತಹ ಮೈಕ್ ಯಾವ್ದಪ್ಪ ಅಂದ್ರ ಈ ಇಷ್ಟೊಂದು ವೈರ್ ಮೈಕ್ ರೀ ಇದ. ಇದಕ್ಕ ನಾ 699 ರುಪೀಸ್ ಕೊಟ್ಟೀನ್ರಿ. ಇದು ಆನ್ಲೈನ್ ಒಳಗೆ ತರ್ಸಿದ್ನಿ. ಒಂದೊಳ್ಳೆ ಕ್ವಾಲಿಟಿ ಇರುವಂತಹ ವಾಯ್ಸ್ ರೆಕಾರ್ಡ್ ಆಕತಿ ಇದ್ರೊಳಗ. ನಾ ಈ ಮೈಕನ್ನ ಯೂಸ್ ಮಾಡ್ತೇನೆ. ಮೈಕ್ ಏನೋ ಯೂಸ್ ಮಾಡ್ತೀನಿ, ಬಟ್ ಇದು ಡೈರೆಕ್ಟ್ ಏನೈತಿ ಗೋಪ್ರೋ ಕನೆಕ್ಷನ್ ಆಗುದೇ ಇಲ್ಲ. ಇದಕ್ಕೊಂದು ಅಡಾಪ್ಟರ್ ಬೇಕು. ಆ ಅಡಾಪ್ಟರ್ದ ಒಂದು ಕತಿ ಐತಿ, ಹೇಳ್ತೀನಿ ಕೇಳ್ರಿ. ನೀವು ಗೋಪ್ರೋಕ ಮತ್ತು ಮೈಕ್ ಕನೆಕ್ಷನ್ ಮಾಡ್ಬೇಕಂದ್ರ ಈ ಅಡಾಪ್ಟರ್ ಬೇಕಾ ಬೇಕ್ರಿ. ಇದು ಗೋಪ್ರೋ ಅವ್ರದನ ಅಡಾಪ್ಟರ್. ನಾ ಎಷ್ಟು ಕೊಟ್ಟೀನಿ ಅಂದ್ರ 4800 ರೂಪಾಯಿ ಕೊಟ್ಟೀನಿ. ನೋಡಾಕ ಭಾಳ ಸಣ್ಣದೈತಿ, ಬಟ್ ಕೆಲಸ ಭಾಳ ಮಾಡ್ತೈತಿ ಇದ. ಈ ಗೋಪ್ರೋ ಕಣ ಚಾರ್ಜಿಂಗ್ ಎಲ್ಲಿ ಹಾಕ್ತಿರ್ತೀವ್ರಲ್ಲ ನಾವು, ಆ ಚಾರ್ಜಿಂಗ್ ಹಾಕೋ ಪಾಯಿಂಟಿಗೆನ ಅಡಾಪ್ಟರ್ನ ಈ ತರ ಕನೆಕ್ಷನ್ ಮಾಡಿ ಇಲ್ಲಿ ಇದಕ್ಕ ಹೋಲತ್ತಿ ನಾವು ಮೈಕ್ ಅನ್ನ ಕುಣಿಸ್ಬೇಕ್ರಿ. ಇದನ್ನ ನೀವು ಹೆಲ್ಮೆಟ್ ಒಳಗ ಹಿಂಗ ಹಿಂಗ ಹಾಕಿ ಹಿಂಗ ಜೋತ್ ಬಿಡಕ್ಕಾಗಲ್ಲ. ಸೊ ಇದಕ್ಕೂ ಒಂದ್ ಇನ್ನೊಂದು ಕೇಸ್ ಬರ್ತೈತಿ. ಆಕ್ಷನ್ ಪ್ರೋ ಕೇಸ್ ನ ತರ್ಸಿನಿ, ಆ ಕೇಸಿನ ತೋರಿಸ್ತೀನಿ. ಗೋಪ್ರೋ ಮೈಕ ಅಡಾಪ್ಟರ್ಗೆ ಮೇನ್ ಇಂಪಾರ್ಟೆಂಟ್ ಆಗಿರೋದನ್ನ ಈ ಕೇಸ್ ರೀ. ನಾ ಇದು ಆಕ್ಷನ್ ಪ್ರೋ ಅಂತ ಹೇಳಿ ಐತಿದ. ಇದಕ್ಕೆ ಸುಮಾರು ಒಂದು 900 ಕೊಟ್ಟಿನೋ ಎಷ್ಟು ಕೊಟ್ಟಿನೋ ನನಗೆ ನೆನಪಿಲ್ಲ. ನಾ ಒಂದೊಂದು ಗ್ಯಾಜೆಟ್ ತರ್ಸೀನಿ ರೀ, ಒಮ್ಮೆ ಅಂತೂ ತರ್ಸಿಲ್ಲ, ಎಲ್ಲ ಒಂದೊಂದು ಒಂದೊಂದು ತರ್ಸೀನಿ. ಸೊ ಇದಕ್ಕೆ ಒಂದು 900 ರೂಪಾಯಿ ಏನೋ ಕೊಟ್ಟೀನಿ ರೀ. ಇದ್ರೊಳಗೆ ಗೋಪ್ರೋ ಹಾಕಿ ಇಲ್ಲಿ ತಳಗ ಏನು ಕಾಣ್ತೈತಿ, ಇಲ್ಲಿ ಅಡಾಪ್ಟರ್ ಅನ್ನ ಹಾಕಿ ನೀವು ಯೂಸ್ ಮಾಡ್ಬೋದು ರೀ motovlogging. ಇದಕ್ಕೆ ಒಂದು 900 ರೂಪಾಯಿ ಕೊಟ್ಟೀನಿ. ಗೋಪ್ರೋ ಅನ್ನ ಈ ಕೇಸ್ನ್ಯಾಗ ಹಾಕಿ ಈ ತರ ಅಡಾಪ್ಟರ್ ಹಾಕಕ್ ಜಾಗ ಇರ್ತೈತಿ ರೀ. ಇಲ್ಲಿ ತಳಗ ಚಾರ್ಜಿಂಗ್ ಪಾಯಿಂಟ್ ಇರ್ತೈತಿ. ಆ ಚಾರ್ಜಿಂಗ್ ಪಾಯಿಂಟ್ ಒಳಗನ ಈ ಅಡಾಪ್ಟರ್ನ ಈ ತರ ಕುಣಿಸ್ಬೇಕ್ರಿ. ಇಲ್ಲೇನ ಜಾಗ ಇರ್ತೈತ್ಲ, ನಾವು ತಂದಿರುವಂತಹ ವೈರ್ ಮೈಕ್ ಅನ್ನ ಇಲ್ಲಿ ಕನೆಕ್ಷನ್ ಮಾಡ್ಬೇಕ್ರಿ. ಪ್ರಾಪರ್ ಒಂದು motovlogging setup ನಮ್ಮ ಹತ್ರ ರೆಡಿ ಆಕತ್ರಿ. ಆಮೇಲೆ ಏನೈತಿ, ಈ ಹೆಲ್ಮೆಟ್, ಈ ಚಿನ್ ಮೌಂಟ, ಅದ್ರ ನಡುವೆ ಏನಿರ್ತೈತಿ, ಇದೊಂದು ಮೌಂಟ್ ಇರ್ತೈತ್ರಿ ಈ ತರ. ಇದನ್ನ ಯಾವ ತರ ಮಾಡ್ಬೇಕಂದ್ರೆ ಈ ತರ ಕುಣಿಸಿ ಗೋಪ್ರೋನ ಈ ತರ ಫಿಕ್ಸ್ ಮಾಡಿ, ಈ ತರ ಒಂದು ಆಕ್ಸೆಸರೀಸ್ ಒಳಗ ಒಂದು ತರ ಒಯ್ತಾರೆ ನನಗ. ಇದೊಂದ್ ತರ ಇದನ್ನ ಇರ್ತೈತಿ, ಅದಕ್ಕೆ ಏನಂತಾರ ಗೊತ್ತಿಲ್ಲ. ಸೊ ನನಗ ಈ ತರ ನಾವು ಗೋಪ್ರೋವನ್ನ ಸೆಟ್ ಮಾಡಿ ಈ ಮೈಕ್ ಏನೈತ್ರಿ ಇಲ್ಲಿ ಒಳಗ ನಾವು ಹೆಂಗ್ ಬೇಕ, ಯಾವ ತರ ಬೇಕಾ ಆ ತರ ಅಡ್ಜಸ್ಟ್ ಮಾಡ್ಕೋಬೇಕಾಕತಿ. ಇದೊಂದು ಪ್ರಾಪರ್ ಬೇಸಿಕ್ motovlogger setup ಆಗಿರ್ತೈತ್ರಿ. ಡೈಲಿ ಲಾಗರ್ ಆಗಿದ್ರೆ ಒಂದು ಬ್ಯಾಟ್ರಿ ಮ್ಯಾಗನ ಆಗಂಗಿಲ್ರಿ, ಇನ್ನೊಂದು ಬ್ಯಾಟ್ರಿ ತಗೊಳಬೇಕಂತ ನಾ ಹೇಳಾಕತ್ತೀನಿ. ಅದ್ರ ಜೊತೆ ಮೆಮೊರಿ ಕಾರ್ಡ್ಗಳನ್ನ ಕೂಡ ಎಕ್ಸ್ಟ್ರಾ ತಗೋಬೇಕಾಕತ್ರಿ ನೀವು. ಅವು ಎಲ್ಲ ಕಾಸ್ಟ್ಲಿ ಅದಾವ ಮೆಮೊರಿ ಕಾರ್ಡನ್ನ. ಸೊ ಹಾರ್ಡ್ ಡಿಸ್ಕ್ ಒಂದ್ ತಗೋರಿ. ಒಂದು ಪರ್ಫೆಕ್ಟ್ motovlogging setup ಆಕತಿ. ಸೊ ನಾ ಯೂಸ್ ಮಾಡುವಂತಹ motovlogging setup ಯಾವ ತರ ಐತಿ ಅಂತ ಹೇಳಿ ನಿಮ್ಗೆ ತಿಳಿಸ್ಕೊಟ್ಟಿನ್ರಿ. ಇದೇ ಇವತ್ತಿನ ಸ್ಪೆಷಲ್ ವಿಡಿಯೋ. ನಾ ಒಂದು motovlogging setup ಮಾಡ್ಬೇಕಂದ್ರ ನನಗಾಗಿರುವಂತಹ ಖರ್ಚು ಎಷ್ಟಪ್ಪ ಅಂದ್ರ 48,000ದಿಂದ 50,000 ರೂಪಾಯಿ ಖರ್ಚಾಗೈತ್ರಿ ನನಗೆ. ನಾನು ಒಂದೊಳ್ಳೆ ಬೇಸಿಕ್ motovlogging setup ಅನ್ನ ಮಾಡ್ಕೊಂಡಿನ್ರಿ. 50,000 ರೂಪಾಯಿ ಇನ್ವೆಸ್ಟ್ ಮಾಡಿ ಒಂದು motovlogging setup ಮಾಡೀನಿ. ಸೊ ನಿಮ್ ಪ್ರೀತಿ ಮತ್ತು ಪ್ರೋತ್ಸಾಹ ಇದೇ ತರ ಇರ್ಲಿ. ಇನ್ನು ಇನ್ನೂ ಇನ್ನೂ ಹೆಚ್ಚಿನ ಲಾಗ್ಗಳನ್ನ ಮಾಡಿ ಒಂದೊಳ್ಳೆ ಕಂಟೆಂಟ್ ಕೊಡುವಂತಹ ಪ್ರಯತ್ನ ಮಾಡ್ತಾನೆ ಇರ್ತಾನೆ ಲಾಗ್ಗಳನ್ನ ಮಾಡಿ. ಸೊ ಇದೊಂದು motovlogging setup ಈ ತರ ಐತ್ರಿ ನಂದು. ಇದೇ ತರ ಹೆಚ್ಚಿನ ವಿಡಿಯೋಗಾಗಿ ನನ್ನ ಚಾನಲ್ಕ ಸಬ್ಸ್ಕ್ರೈಬ್ ಮಾಡ್ಕೊರಿ. ಇನ್ಸ್ಟಾಗ್ರಾಮ್ನಾಗ ಯಾರು ನೋಡತ್ತೀರಿ ಅವರೆಲ್ಲ ಫಾಲೋ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್, ಟೇಕ್ ಕೇರ್.